ಸಮರ್ಪಯಾಮಿ. ಸಮಸ್ತ ಅಲೆ ಸಮಸ್ತೋಪಚಾರ ಪೂಜಾನೆ ಸಮರ್ಪಯಾಮಿ. ದೇವರು ಬಂದರು, ಮಂಡಲದಲ್ಲಿ ಬಂದರು, ಕಲಶದಲ್ಲಿ ಬಂದರು, ನೀರು ಎಲ್ಲ ತರಹ ಆವಾಹನೆ ಮಾಡಿ ಷೋಡಶ ಉಪಚಾರ, 16 ವಿಧವಾದಂಥ ಸಂಸ್ಕಾರ, 16 ವಿಧವಾದಂಥ ಪೂಜೆ. ಆ ಪೂಜೆಗಳನ್ನು ಮಾಡಿದ ಮೇಲೆ ಅವರಿಗೆ ಪ್ರಿಯವಾದದ್ದು ಅರ್ಚನೆ. ಅರ್ಚನೆಯನ್ನು ನಾವು ಹೇಳ್ತೀವಿ, ನೀವು ಮಾಡೋದು ಸಾಕು. ಓಂ ನಾರಸಿಂಹಾಯ ನಮಃ, ಮಹಾಸಿಂಹಾಯ ನಮಃ, ನರಸಿಂಹಾಯ ನಮಃ, ಮಹಾಬಲಾಯ ನಮಃ, ಉಗ್ರಸಿಂಹ.
ಓಂ ಮಹಾಸಿಂಹಾಯ ನಮಃ, ಓಂ ದಿವ್ಯಸಿಂಹಾಯ ನಮಃ, ಓಂ ಮಹಾಬಲಾಯ ನಮಃ, ಓಂ ನರಸಿಂಹಾಯ ನಮಃ, ಓಂ ಮಹಾದೇವಾಯ ನಮಃ, ಓಂ ಸ್ತಂಭಜಾಯ ನಮಃ, ಓಂ ಉಗ್ರಲೋಚನಾಯ ನಮಃ, ಓಂ ರೌದ್ರಾಯ ನಮಃ, ಓಂ ಸರ್ವಾದ್ಭುತಾಯ ನಮಃ, ಓಂ ಶ್ರೀಮತೆ ನಮಃ, ಓಂ ಯೋಗಾನಂದಾಯ ನಮಃ, ಓಂ ತ್ರಿವಿಕ್ರಮಾಯ ನಮಃ, ಓಂ ಅರಿಯೇ ನಮಃ, ಓಂ ಕೋಲಾಹಲಾಯ ನಮಃ, ಓಂ ಚಕ್ರಿಣೇ ನಮಃ, ಓಂ ವಿಜಯಾಯ ನಮಃ, ಓಂ ಜಯವರ್ಧನಾಯ ನಮಃ, ಓಂ ಪಂಚಾನನಾಯ ನಮಃ, ಓಂ ಪರಬ್ರಹ್ಮಣೇ ನಮಃ, ಓಂ ಅಘೋರಾಯ ನಮಃ, ಓಂ ಘೋರವಿಕ್ರಮಾಯ ನಮಃ, ಓಂ ಜ್ವಲಮುಖಾಯ ನಮಃ, ಓಂ ಜ್ವಲಾಮಾಲಿನೇ ನಮಃ, ಓಂ ಮಹಾಜ್ವಾಲಾಯ ನಮಃ, ಓಂ ಮಹಾಪ್ರಭುವೇ ನಮಃ, ಓಂ ನಿಟಿಲಾಕ್ಷಾಯ ನಮಃ, ಓಂ ಸಹಸ್ರಾಕ್ಷಾಯ ನಮಃ, ಓಂ ದುರ್ನಿರೀಕ್ಷಾಯ ನಮಃ, ಓಂ ಪ್ರತಾಪನಾಯ ನಮಃ, ಓಂ ಮಹಾದಂಶ್ರಾಯುಧಾಯ ನಮಃ, ಓಂ ಪ್ರಾಜ್ಞಾಯ ನಮಃ, ಓಂ ಚಂಡಕೋಪಿನೇ ನಮಃ, ಓಂ ಸದಾಶಿವಾಯ ನಮಃ, ಓಂ ಹಿರಣ್ಯಕಶಿಪಧ್ವಂಸಿನೇ ನಮಃ, ಓಂ ದೈತ್ಯದಾನವಭಂಜನಾಯ ನಮಃ, ಓಂ ಗುಣಭದ್ರಾಯ ನಮಃ, ಓಂ ಮಹಾಭದ್ರಾಯ ನಮಃ, ಓಂ ಬಲಭದ್ರಾಯ ನಮಃ, ಓಂ ಸುಭದ್ರಕಾಯ ನಮಃ, ಓಂ ಕರಾಳಾಯ ನಮಃ, ಓಂ ವಿಕರಳಾಯ ನಮಃ, ಓಂ ವಿಕರ್ತೆ ನಮಃ, ಓಂ ಸರ್ವಕರ್ತೃಕಾಯ ನಮಃ, ಓಂ ಶಿಂಶುಮಾರಾಯ ನಮಃ, ಓಂ ತ್ರಿಲೋಕಾತ್ಮನೇ ನಮಃ, ಓಂ ಈಶಾಯ ನಮಃ, ಓಂ ಸರ್ವೇಶ್ವರಾಯ ನಮಃ, ಓಂ ವಿಭವೇ ನಮಃ, ಓಂ ಭೈರವಾಡಂಬರಾಯ ನಮಃ, ಓಂ ದಿವ್ಯಾಯ ನಮಃ, ಓಂ ಅಚ್ಯುತಾಯ ನಮಃ, ಓಂ ಕವಿಮಾಧವಾಯ ನಮಃ, ಓಂ ಅಧೋಕ್ಷಜಾಯ ನಮಃ, ಓಂ ಅಕ್ಷರಾಯ ನಮಃ, ಓಂ ಶರ್ವಾಯ ನಮಃ, ಓಂ ವನಮಾಲಿನೇ ನಮಃ, ಓಂ ವರಪ್ರದಾಯ ನಮಃ, ಓಂ ವಿಶ್ವಂಭರಾಯ ನಮಃ, ಓಂ ಅದ್ಭುತಾಯ ನಮಃ, ಓಂ ಭವ್ಯಾಯ ನಮಃ, ಓಂ.
1974ನೇ ಇಸ್ವಿನಲ್ಲಿ ಥಿಯೇಟ್ರು ಇನಾಗ್ರೇಷನ್ ಆಗಿದೆ. ಆಗ ಇನ್ನೂ ನಮಗೆ ಗುಟ್ಟಳ್ಳಿನೂ ಸಹ ಡೆವಲಪ್ ಆಗಿರಲಿಲ್ಲ. ಅಂಥ ಟೈಮಲ್ಲಿ ಒಂದು ಒಳ್ಳೆ ಸ್ಟ್ಯಾಂಡರ್ಡ್ ಥಿಯೇಟರ್, ಅಂದರೆ ವರ್ಲ್ಡ್ ಲೆವೆಲ್ ಕ್ಲಾಸಲ್ಲಿ ಮಾಡಿದ್ರು. ಆಗ ಅದೇ ಸ್ಟ್ಯಾಂಡರ್ಡ್ ಈಗಲೂ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಬ್ರದರ್ಸು ಎಲ್ಲ ಸೇರಿ. ನಮ್ಮ ಪ್ರಕಾಶ್ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾನೆ. ಕಾಲ ಕಾಲಕ್ಕೆ ತಕ್ಕಂಗೆ ಏನೇನು ಬದಲಾವಣೆ ಮಾಡಬೇಕೋ ಅದನ್ನು ಮಾಡ್ತಾ ಇದ್ಕೊಂಡು ಬಂದಿದ್ದಾರೆ. ಇದುವರೆಗೂ ಇದು ನಂಬರ್ 1 ಥಿಯೇಟರ್ ಅಂತಲೇ ಹೇಳಬೇಕು ನನ್ನ ಲೆಕ್ಕದಲ್ಲಿ. ಬೆಂಗಳೂರು ಸಿಟಿಗೆ ಇರ್ಬೋದು ಅಥವಾ ನಮ್ಮ ಸ್ಟೇಟ್ಗೆ ಇರ್ಬೋದು, cauvery theatre ಅಂತಂದರೆ ಒಂದು ಹೆಸರುವಾಸಿಯಾಗಿದೆ. ಈ ಹೆಸರುವಾಸಿ ಆಗಿರೋ ಕಾರಣ ಈ ಜಾಗಕ್ಕೂ ಒಂದು ಕಾವೇರಿ ಜಂಕ್ಷನ್ ಅಂತಲೇ ಬಂದುಬಿಟ್ಟಿದೆ.
ಲೋಗೋ ಮೇಲೆ ಇಲ್ಲಿಗೆ ರೆಡಿ ಮಾರೆ.
ಹಾಗಾಗಿ ಇದು ಕಟ್ಟಿ ಇವತ್ತಿಗೆ 11ನೇ ತಾರೀಕಿಗೆ 50 ವರ್ಷ ಆಯಿತು. ಜನವರಿ 11ನೇ ತಾರೀಕು ಬಂಗಾರದ ಪಂಜರ ಚಿತ್ರ ರಿಲೀಸ್ ಆಗಾದ್ಮೇಲೆ ಇದು ಸ್ಟಾರ್ಟ್ ಆಗಿದೆ ಆವತ್ತಿನ ದಿವಸ 11th ಜನವರಿ 1974ರಲ್ಲಿ. ಸೊ ಹಾಗಾಗಿ ಇದೊಂದು ನಮಗೊಂದು ಖುಷಿಯ ಸಮಾರಂಭ ಆಚರಿಸ್ತಾ ಇದ್ದೀವಿ.
ತಿನ್ನೋದಲ್ಲ ಇದು.
ನಮ್ಮ ಕರ್ನಾಟಕದ ಬೆಂಗಳೂರಿನ ಎಕ್ಸ್ಪೆಷಲಿ ಜನತೆಗೆ ಭಾಳ ಮುಖ್ಯವಾದ ಥಿಯೇಟರು. ಭಾಳ ಜನ ಇದರಲ್ಲಿ ನೋಡಿ ಆನಂದಿಸಿದ್ದಾರೆ. ಭಾಳ ಚಿರಪರಿಚಿತವಾದ ಥಿಯೇಟರು ಇದು. ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ತಗೋಬೇಕಾದ್ರೆ ನಮ್ಮ ಫ್ಯಾಮಿಲಿ ಜಾಯಿಂಟ್ ಫ್ಯಾಮಿಲಿ. ನಮ್ಮ ಮನೇಲಿ 3 ಜನ, ನಮ್ಮ ತಂದೆ, ನಮ್ಮ ಚಿಕ್ಕಪ್ಪ, ದೊಡ್ಡಪ್ಪ, ಲಕ್ಷ್ಮಯ್ಯನವರು, ನರಸಿಂಹಯ್ಯನವರು, ನಾಗಪ್ಪನವರು ಅಂತ 3 ಜನ ಬ್ರದರ್ಸ್ ಅವರು. ಬ್ರದರ್ಸ್ಗೆ ನಾವು 9 ಜನ ಬ್ರದರ್ಸ್ ಇದ್ದೀವಿ. 9 ಜನಕ್ಕೆ ಮಕ್ಕಳು. 9 ಜನನೂ ಇವಾಗ ಇದರಲ್ಲಿ ಸೇರಿಕೊಂಡು ನಾವು ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಮಾಡಿ ನಡೆಸ್ತಾ ಇದ್ದೀವಿ. ಮುಂದೆ ಏನೋ ಹೆಚ್ಚು ಕಮ್ಮಿ ಪ್ರಾಬ್ಲಮ್ ಬರಬಾರ್ದು ಅಂತೇಳಿ ನಾವು ರನ್ ಮಾಡ್ತಾಯಿದ್ದೀವಿ.
ಮೊದಲನೇ ಯಾವ ಸಿನಿಮಾ ಒಂದು ರಿಲೀಸ್?
ಬಂಗಾರದ ಪಂಜರ,
ಬಂಗಾರದ ಪಂಜರ ಅದು ಬಂದು ಸಂಕ್ರಾಂತಿಗೆ ರಿಲೀಸ್ ಆಯಿತು. ಅದಾದಮೇಲೆ ಇದೆಲ್ಲ ಆಯಿತು.
ಅದು ಕೂಡ 50 ವರ್ಷ ಕಂಪ್ಲೀಟ್ ಮಾಡಿದ್ರು.
ಹಾಂ, ಅದೇ 50 ವರ್ಷ ಕಂಪ್ಲೀಟ್ ಆಗಿದೆ.
ಅದು 50 ವರ್ಷ ಕಂಪ್ಲೀಟ್ ಆಗಿದೆ ಬಂಗಾರದ ಪಂಜರ. ನಮ್ಮಲ್ಲಿ ಶಂಕರಾಭರಣಮು ಒಂದು 32 ವಾರ ಓಡಿದೆ ಮಾರ್ನಿಂಗ್ ಶೋನಲ್ಲಿ. ಅದಾದ ಮೇಲೆ
ದಿಲ್ವಾಲೆ ದುಲ್ಹನಿಯಾ ಲೇ ಜಾಯೆಂಗೆ.
ಲೋಗೋ ಈಚೆ ತನ್ನಿ,
ಆಮೇಲೆ ಬಂದು ಪ್ರೇಮದ ಕಾಣಿಕೆ 9 ವಾರ ಓಡಿದೆ.
9 ವಾರ.
ಲೋಗೋ ಎಲ್ಲ ಈಚೆ ತನ್ನಿ.
ಆಮೇಲೆ ದಿಲ್ವಾಲ ದುಲ್ಹನಿಯಾ 22 ವಾರ ಓಡಿದೆ.
ವಾಯ್ಸ್ ಕ್ಯಾಪ್ಚರ್ ಆಗಲ್ಲ, ಈಚೆ ಬನ್ನಿ.
ಇದು ಬೆಂಗಳೂರಿಗೆ ಕಲೆಕ್ಷನ್ ಲೆಕ್ಕದಲ್ಲಿ ನಮ್ಮದೇ ದೊಡ್ಡದಲ್ವಾ?
ಹಾಂ,
ಲೋಗೋ ಮಾತ್ರ ಬನ್ನಿ.
ಹೇಗೆ
ಓ, ಇವಳು ವಾಯ್ಸ್ ಕ್ಯಾಪ್ಚರ್ ಆಗಬೇಕಲ್ಲ.
ಅದಿದೆ, ದಿಲ್ವಾಲ ಇದೆ. ಆಮೇಲೆ ಇಂಡಿಯನ್ 100 ಡೇಸ್ ಆಗಿದೆ ತಮಿಳು.
ಮೊದಲ 100 ಡೇಸ್ ಆಗಿರೋದು
ಮೊದಲು 100 ಡೇಸ್ ಶಂಕರಾಭರಣ.
ಇತ್ತೀಚೆಗೆ ಯಾವುದಾಗಿದೆ ಸರ್?
ಇತ್ತೀಚೆಗೆ ಯಾವುದೂ ಆಗಿಲ್ಲ. ಇತ್ತೀಚೆಗೆಲ್ಲ ಏನಿದ್ರು ಬರೀ ಒಂದು ವಾರದ್ದು ಅಷ್ಟೇ ಇವಾಗೆಲ್ಲನೂ ಅಲ್ಲ.
ಕಾವೇರಿ ಥಿಯೇಟ್ರಲ್ಲಿ 100 ದಿನ ನಡಿಬೇಕು ಅಂತಂದರೆ ಅದು ಸೂಪರ್ ಹಿಟ್ ಫಿಲಿಮೇ ಆಗಿರುತ್ತೆ.
ಜಾಸ್ತಿ ಯಾವ್ದು ಕಲೆಕ್ಷನ್ ತಂದು ಕೊಟ್ಟಿದೆ?
ನಮ್ಮದು ದಿಲ್ವಾಲೆ ದುಲ್ಹನಿಯಾ ಲೇ ಜಾಯೆಂಗೆ.
ಈಗ 50 ವರ್ಷ
ಅದಾದಮೇಲೆ ನೆಕ್ಸ್ಟು ಇದು ಬಂದು ಯಾವುದು KGF ಬಂದು ಪಾರ್ಟ್ 2 ಬಂದು ಅದು ಹೈಯೆಸ್ಟ್ ಕಲೆಕ್ಷನ್.
ಎಷ್ಟು ಕಲೆಕ್ಷನ್?
ಹಾಂ,
ಇಲ್ಲಿ ಹೀರೋಗಳು ಯಾರ್ಯಾರು ವಿಸಿಟ್ ಕೊಟ್ಟೋಗಿದ್ದಾರೆ?
ಇಲ್ಲಿ ಹಿಂದಿನಲ್ಲಿ ಅಮಿತಾಬ್ ಬಚ್ಚನ್ ಕೊಟ್ಟಿದ್ದಾರೆ ದಿವಾರ್ ಟೈಮಲ್ಲಿ.
ಹಾಂ
ಆಮೇಲೆ ರಾಜೇಶ್ ಖನ್ನಾ ಬಂದಿದ್ದಾರೆ. ಇದು ಬಂದು ಇದು ಅದು ಆತಿ ಮೇರೆ ಸಾಥಿ ರಾಜೇಶ್ ಖನ್ನಾ ಬಂದಿದ್ದಾರೆ. ಇನ್ನು ರಜನಿಕಾಂತ್ ರೆಗ್ಯುಲರಾಗಿ ಬರ್ತಾ ಇರ್ತಾರೆ.
ಹಾಂ ಹಾಂ
ಇನ್ನು ದೊಡ್ಡ ಮನೆಯವರು ರಾಜ್ಕುಮಾರ್ ಫ್ಯಾಮಿಲಿ ಅವ್ರು ರೆಗ್ಯುಲರಾಗಿ ಬರ್ತಾರೆ ಇಲ್ಲಿಗೆ.
ಇದು ಅಣ್ಣವ್ರ ಕುಟುಂಬಕ್ಕೂ ಈ ಥಿಯೇಟರ್ಗೆ ಯಾವ ರೀತಿ ಸಂಬಂಧ?
ಇದು ಒಂದು 95ನಲ್ಲಿ ನಾವು ಇದು ಒಂದು ರಿನೋವೇಷನ್ ಮಾಡಿದಾಗ ಆವಾಗ ಅಣ್ಣವರೇ ಬಂದು ಓಪನ್ ಮಾಡಿಕೊಟ್ಟಿದ್ದು ನಮಗೆ. ಅವರು ಕೈ ಹಸ್ತದಿಂದ ಚೆನ್ನಾಗಿ ನಡೀತಾ ಇದೆ. ಅದಾದಮೇಲೆ ರವಿಚಂದ್ರನ್ ಫೇವ್ರೇಟ್ ಅವ್ರಿಗಿದು. ಅವ್ರದ್ದು ಯಾವುದೇ ಪಿಕ್ಚರ್ ಆದರೂ ಇದು ಬಂದು ಪ್ರೀಮಿಯರ್ ಇಲ್ಲಿ ಆಗ್ತಾಯಿದ್ರು ಅವರು.
ಪ್ರೇಮಲೋಕ ಕೂಡ ರಿಲೀಸ್ ಆಗಿದೆ.
ಹಾಂ, ಪ್ರೇಮಲೋಕ ಎಲ್ಲ ರಿಲೀಸ್ ಆಗಿದೆ.
ದರ್ಶನ ಮತ್ತು ಕಿಚ್ಚ ಸುದೀಪ್ ಸರ್ ಫಿಲಿಮ್ಸ್ ಇಲ್ಲೆಲ್ಲ
ಹಾಂ, ಎಲ್ಲ ಹಾಕ್ತೀವಿ, ಅವ್ರದ್ದು ಆಗ್ತಾಯಿದೆ.
ಈಗ 50 ವರ್ಷಗಳನ್ನ ಕಂಪ್ಲೀಟ್ ಮಾಡಿದೆ.
ಕಂಪ್ಲೀಟ್ ಮಾಡಿದೆ.
ಸೊ ಯಾವ ರೀತಿ ಸಂತಸ ಇದೆ ನಿಮಗೆ?
ಒಳ್ಳೇದು, ಒಂಥರ ಖುಷಿ ಆಗ್ತಾಯಿದೆ. 50 ವರ್ಷ ಬಂದ್ವಲ್ಲ, ಇಷ್ಟು ದಿನ ಬಂದು ಬರೋದೇ ಹೆಚ್ಚು. 50 ವರ್ಷ ಬಂದಿದ್ದೀವಿ, ಇನ್ನೂ ಒಂದು 50 ವರ್ಷ ಹೋಗಲಿ ಅಂತ ಕೇಳ್ಕೊಳ್ತೀವಿ.
ಇತ್ತೀಚೆಗೆ ಥಿಯೇಟರ್ಗಳೆಲ್ಲ ಕಮ್ಮಿ ಆಗ್ತಾ ಇದೆ, ಮಲ್ಟಿಪ್ಲೆಕ್ಸ್ ಅವೆಲ್ಲ ಜಾಸ್ತಿ ಆಗ್ತಾ ಇದೆ.
ಹಾಂ,
ಆದರೂ ಈಗ ನಿಮ್ಮ ಥಿಯೇಟ್ರ್ ಒಂದು 50 ವರ್ಷ ಕಂಪ್ಲೀಟ್ ಮಾಡಿರೋದು ಏನು ಅನ್ನಿಸುತ್ತೆ ಸರ್ ನೋಡಿದಾಗ?
ಕಂಪ್ಲೀಟ್ ಮಾಡಿದೆ, ಒಂಥರ ಖುಷಿ ಆಗ್ತಾಯಿದೆ.
ಹಾಂ ಹಾಂ.
ಥಿಯೇಟ್ರ್ ಉಳಿಸ್ಕೊಳ್ಬೇಕನ್ನೋ ಆಸೆನೂ ಇದೆ ಸರ್ ಮುಂದೆ?
ಇದೆ ಇದೆ ಉಳಿಸೋ ಆಸೆ ಇದೆ.
ಉಳಿಸ್ಕೋಬೇಕಂತ ಆಸೆ ಇದೆ, ಕಾಲಕ್ಕೆ ತಕ್ಕಂಗೆ ನಾವು ಬದಲಾಗಬೇಕಾಗತ್ತೆ.
ಹಂಗಂಗೆ ನಾವು ಬದಲಾಗಬೇಕಲ್ವಾ?
ಹಾಂ ಹಾಂ.
ಸೊ ಯಾವ ಯಾವ ರೀತಿ ಒಂದು ಹೊಸ ಟೆಕ್ನಾಲಜಿಗಳನ್ನ ಆ್ಯಡ್ ಮಾಡಿದ್ದೀರಾ ಥಿಯೇಟ್ರಲ್ಲಿ?
ಹ್ಞೂ,
ಯಾವ ಯಾವ ಹೊಸ ಟೆಕ್ನಾಲಜಿ ಆ್ಯಡ್ ಮಾಡಿದ್ದೀರಾ ಥಿಯೇಟ್ರಲ್ಲಿ?
ಇವಾಗೆಲ್ಲ ಇವಾಗ ಯಾವ್ದು ಇವಾಗ ಹೆಂಗಿದೆ ಎಲ್ಲನೂ ಆ್ಯಡ್ ಮಾಡಿದ್ದೀವಿ.
ಎಲ್ಲ ಸೌಂಡ್ ಸಿಸ್ಟಮಲ್ಲಿ ಏನೇನು ಚೇಂಜಸ್ಸು,
ಹಾಂ, ಎಲ್ಲ ಇವಾಗ ಲೇಟೆಸ್ಟ್ ಏನೇನು ಬಂದಿದೆಯೋ ಎಲ್ಲ ಹಾಕಿದ್ದೀವಿ. ಚೇರ್ಸ್ಗೆ ಪ್ರೊಜೆಕ್ಷನ್, ಹಾಂ, ಸ್ಕ್ರಾಬಲ್ದು ಪ್ರೊಜೆಕ್ಟ್ರು, ಆಮೇಲೆ ಸೌಂಡ್ ಸಿಸ್ಟಮ್ಮು ಅದೇನು ಇದು ಬಂದು ಅಪ್ಗ್ರೇಡ್ ಮಾಡ್ತಾ ಇರ್ತೀವಿ, ರೆಗ್ಯುಲರಾಗಿ ಮಾಡ್ತಾ ಇರ್ತೀವಿ.
ಪ್ರೊಜೆಕ್ಟರು ಯಾವುದಿದೆ, ಸೌಂಡ್ ಸಿಸ್ಟಮ್.
ಯಾವುದೇನು ಹೊಸದು ಬಂದಾಗೆಲ್ಲನೂ ಅಪ್ಗ್ರೇಡ್ ಮಾಡ್ತಾ ಇರ್ತೀವಿ.
ಮೊದಲ ಫಿಲಿಮ್ ಟಿಕೆಟ್ ರೇಟ್ ಏನಾಗಿತ್ತು ಸರ್?
ಅದು ಬಂದು ಗಾಂಧಿ ಕ್ಲಾಸು ಇದು ಬಂದು 50 ಪೈಸಾ ಇತ್ತು.
ಹ್ಞೂ ಹ್ಞೂ
ಆಮೇಲೆ ಮಿನಿ ಬಾಲ್ಕನಿ ಅಂತಿದೆ, ಅದು ಬಂದು 1 ರೂಪಿ 20 ಪೈಸಾ. ಬಾಲ್ಕನಿ ಬಂದು 2 ರುಪೀಸ್ ಏನೋ ಇತ್ತು.
ಈಗ ಸರ್?
ಈಗ ಒಂದು ಪಿಕ್ಚರ್ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ಪಿಕ್ಚರ್ ಚೆನ್ನಾಗಿರೋದು ಬಂದರೆ 500 ರೂಪಾಯಿನೂ ಇಡ್ತೀವಿ.
ಓಹೋ.